ಇವರಿಬ್ಬರನ್ನ ನಿಲ್ಲಿಸಿ ಪ್ರಶ್ನೆಗಳನ್ನು ಕೇಳೋದಕ್ಕೆ ಇನ್ ಕ್ಯಾಮರಾ ಅಂತ ಕರೀತಾರೆ. ಕೋರ್ಟ್ನಲ್ಲಿ ಹಾಜರುಪಡಿಸುವಾಗ ಪ್ರತಿಯೊಂದು ಕೂಡ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗ್ತಾ ಹೋಗುತ್ತೆ. ನ್ಯಾಯಾಧೀಶರು ಈ ಹಿನ್ನೆಲೆ ಎಲ್ಲರನ್ನ ಹೊರಕಳಿಸಿದ್ದಾರೆ. ನ್ಯಾಯಾಧೀಶರು ಮೊದಲು ರೇಣುಕಾಸ್ವಾಮಿಯ ತಾಯಿಯನ್ನ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್. ನಿಮ್ಮ ಹೆಸರೇನು, ನಿಮ್ಮ ಗಂಡನ ಹೆಸರೇನು, ಎಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಾಸಿಕ್ಯೂಷನ್ನ ಪರ ವಕೀಲ ಪ್ರಸನ್ನಕುಮಾರ್ ಕೂಡ ಹಾಜರಾಗಿದ್ದಾರೆ. ಅವರ ತಾಯಿ ರತ್ನಪ್ರಭಾ ಅವರನ್ನ ಜಡ್ಜ್ ಈ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಿಮ್ಮ ಹೆಸರೇನಮ್ಮ ಅಂತ ಹೇಳಿದ್ದಾರೆ, ನಿಮ್ಮ ಗಂಡನ ಹೆಸರೇನು ಅಂತ ಕೇಳಿದ್ದಾರೆ, ನೀವು ವಾಸ ಎಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ಒಂದು ಮೂಲಭೂತ ಪ್ರಶ್ನೆಗಳೇನಿರ್ತವೆ, ಮೂಲ ಮಾಹಿತಿಯನ್ನು ತಿಳಿದುಕೊಳ್ಳುವಂಥ ಪ್ರಶ್ನೆಗಳನ್ನು ಘನತೆವೆತ್ತ ನ್ಯಾಯಾಧೀಶರು ಕೇಳಿದ್ದಾರೆ. ನ್ಯಾಯಾಧೀಶರ ಪ್ರಶ್ನೆಗಳಿಗೆ ಆಕೆಯು ಕೂಡ ಉತ್ತರಿಸ್ತಾರೆ. ಅದು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ. ಅವರ ಹೇಳಿಕೆಗಳೆಲ್ಲವೂ ಕೂಡ ಕ್ಯಾಮ್ರಾದಲ್ಲಿ ದಾಖಲಾಗುತ್ತೆ. ಅದಕ್ಕೆ ಇನ್ ಕ್ಯಾಮರಾ ಅಂತ ಹೇಳ್ತಾರೆ. ಇನ್ ಕ್ಯಾಮರಾ ಪ್ರಕ್ರಿಯೆ ಆರಂಭ ಆಗಿದೆ ಈಗ. ಅದಾದ ನಂತರದಲ್ಲಿ ರೇಣುಕಾಸ್ವಾಮಿಯ ತಂದೆ ಅವರನ್ನು ಕೂಡ ಹಾಜರುಪಡಿಸಬಹುದು. ಅವರನ್ನು ಕೂಡ ಕರೆದು ಕೇಳಿ ಏನಾಯಿತು ಅಂತ ಹೇಳಿ ವಿಷಯವನ್ನು ತಿಳಿದುಕೊಳ್ಳಬಹುದು. ಅದೆಲ್ಲವೂ ಕೂಡ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತಾ ಹೋಗುತ್ತೆ. ಅದಾದ ಬಳಿಕವೇ ಮುಂದಿನ ಪ್ರಕ್ರಿಯೆ ಎಲ್ಲವೂ ಕೂಡ ನಡೀತು. ನೋಡಿ, ಒಂದು ಕಡೆ ದೂರುದಾರರು ಇದ್ದಾರೆ, ಮತ್ತೊಂದು ಕಡೆ ಆರೋಪಿಗಳು ಕೂಡ ಇದ್ದಾರೆ. ಆರೋಪಿಗಳಿರೋದು ವಿಡಿಯೋ ಕಾನ್ಫರೆನ್ಸ್ನಲ್ಲಿ, ದೂರುದಾರರು ಇರೋದು ಪ್ರತ್ಯಕ್ಷವಾಗಿ ಕೋರ್ಟ್ನಲ್ಲಿ ಹಾಜರಾಗಿದ್ದಾರೆ. ಎಲ್ಲ ಆರೋಪಿಗಳನ್ನು ಕೂಡ ಇವತ್ತು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ತೆಗೆದುಕೊಂಡಿದ್ದಾರೆ. ಟ್ರಯಲ್ ಆರಂಭವಾಗಿದೆ. ದರ್ಶನ್ಗೆ ಅಫ್ಕೋರ್ಸ್ ಡವಡವ ಶುರುವಾಗುತ್ತೆ. ದರ್ಶನ್ಗೆ ಮಾತ್ರವಲ್ಲ, ಎ ಒನ್ Pavithra gowda ಸೇರಿದಂತೆ ಇಡೀ ಡಿ ಗ್ಯಾಂಗ್ಗೆ, ಇಡೀ ಡಿ ಗ್ಯಾಂಗ್ ಇವತ್ತು ಢವಡವ ಆರಂಭ ಆಗಿದೆ ಅವರಿಗೆಲ್ರಿಗೂ ಕೂಡ. ಎಷ್ಟು ವರ್ಷ ಶಿಕ್ಷೆ ಆಗಬಹುದು? ಯಾಕೆಂದರೆ ಒಂದೊಂದಕ್ಕೂ ಕೂಡ ಒಂದೊಂದು ರೀತಿಯ ಶಿಕ್ಷೆಗಳಿದ್ದೇ ಇರುತ್ತೆ. ಕೊಲೆಗೆ ಶಿಕ್ಷೆಯ ಪ್ರಮಾಣ ಬೇರೆ, ಕೊಲೆಯ ಜೊತೆ ಸಾಕ್ಷ್ಯನಾಶಕ್ಕೆ ಶಿಕ್ಷೆಯ ಪ್ರಮಾಣ ಬೇರೆ. ಹೀಗೆ ಒಂದೊಂದಕ್ಕೂ ಒಂದೊಂದು ಶಿಕ್ಷೆಯ ಪ್ರಮಾಣ ಖಂಡಿತವಾಗಿ ಇದ್ದೇ ಇರುತ್ತೆ. ಎಲ್ಲವೂ ಕೂಡ ಸಾಬೀತಾಗುತ್ತಾ, ಎಲ್ಲವೂ ಕೂಡ ಅವರ ಮೇಲೆ ಆರೋಪಗಳೆಲ್ಲವೂ ಕೂಡ ನಿಜ ಆಗುತ್ತಾ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಹೀಗಾಗಿ ಆ ಆರೋಪದ ಒಬ್ಬೊಬ್ಬರ ಆರೋಪಗಳ ಸ್ವರೂಪವೇ ಬೇರೆ ಇದೆ. ಇಡೀ ಪ್ರಕರಣದಲ್ಲಿ Pavithra gowda ಪಾತ್ರ ಏನಿದೆಯೋ ದರ್ಶನ್ ಪಾತ್ರವೇ ಬೇರೆ ಇದೆ, Pavithra gowda ಪಾತ್ರವೇ ಬೇರೆ ಇದೆ, ಇನ್ನುಳಿದಂಥ ವ್ಯಕ್ತಿಗಳ ಪಾತ್ರವೇ ಬೇರೆ ಇದೆ. ಅವರವರ ಪಾತ್ರದ ಅನುಸಾರವಾಗಿಯೇ. ಬಟ್ ಇದೊಂದು ದೊಡ್ಡ ಕೂಟವನ್ನು ರಚಿಸಿಕೊಂಡು, ಒಂದು ಅಕ್ರಮ ಕೂಟವನ್ನು ರಚಿಸಿಕೊಂಡು ಮಾಡಿದಂಥ ಕೃತ್ಯ ಅಂತ ಹೌದು.
ಆದರೆ ಅವರವರ ಪಾತ್ರ ಏನು, ಆ ಪಾತ್ರಕ್ಕೆ ತಕ್ಕಂತೆ ಶಿಕ್ಷೆಯ ಪ್ರಮಾಣ ಇರುತ್ತೆ. ಈಗಲೇ ಆ ಶಿಕ್ಷೆಯನ್ನು ಹಿಂಗೆ ಆಗ್ಬೋದು ಅಂತ ಯಾರು ಕೂಡ ಹೇಳಲಿಕ್ಕೆ ಊಹಿಸಲಿಕ್ಕೆ ಸಾಧ್ಯವಿಲ್ಲ. ವಾದ ಪ್ರತಿವಾದ, ಸೂಕ್ತ ಸಾಕ್ಷ್ಯಾಧಾರಗಳು, ಸೂಕ್ತ ಎವಿಡೆನ್ಸ್ಗಳ ಆಧಾರದ ಮೇಲೆ ಕೋರ್ಟ್ ಅಂತಹ ಅಭಿಪ್ರಾಯಕ್ಕೆ ಬರಬಹುದು. ಎಸ್, ಇವತ್ತು ಟ್ರಯಲ್ ಆರಂಭವಾಗಿದೆಯಲ್ಲ, ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಟ ದರ್ಶನ್, ಆರೋಪಿ ದರ್ಶನ್ ಹಾಜರಾಗಿದ್ದಾರೆ. ಪರಪ್ಪನ ಅಗ್ರಹಾರದಿಂದ ವಿಡಿಯೋ ಕಾನ್ಫರೆನ್ಸ್. ಬಿಳಿ ಜಾಕೆಟ್ ಧರಿಸಿದ್ದಾರಂತೆ ಇವತ್ತು ದರ್ಶನ್. ಬಿಳಿ ಜಾಕೆಟ್, ಚಳಿ ಅಲ್ವಾ? ಆರೋಪಿಗೆ ಸಿಗಬೇಕಾದಂಥ ಕನಿಷ್ಠ ಸೌಲಭ್ಯಗಳು ಸಿಕ್ಕೇ ಸಿಗುತ್ತೆ. ಜೈಲ್ ಮ್ಯಾನುವಲ್ ಪ್ರಕಾರ ದರ್ಶನ್ಗೆ ಸಿಗ್ತಾ ಇದೆ ಆ ಥರದ ಅವಕಾಶಗಳು. ಹೀಗಾಗಿ ಬಿಳಿ ಜಾಕೆಟ್ ಅನ್ನು ಧರಿಸಿದ್ದಾರೆ ಆರೋಪಿ ದರ್ಶನ್. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜಡ್ಜ್ ಮುಂದೆ ಪ್ರತ್ಯಕ್ಷವಾಗಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ನಲ್ಲಿಯೇ ದರ್ಶನ್ ಪ್ರತ್ಯಕ್ಷವಾಗಿದ್ದಾರೆ. ಅವರು, ನಾವು ಅನೇಕ ಸಂದರ್ಭಗಳಲ್ಲಿ ಇದನ್ನು ಹೇಳ್ತಾ ಇರ್ತೀವಿ, ಬೇರೆ ಆರೋಪಿಗಳಾದರೆ ಯಾವ ಶರ್ಟ್ ಹಾಕಿದ್ದ, ಯಾವ ಪ್ಯಾಂಟ್ ಹಾಕಿದ್ದ, ಯಾವ ರೀತಿ ಆತನ ಮುಖದ ಭಾವ ಇತ್ತು, ಆಟಿಟ್ಯೂಡ್ ಇತ್ತು ಅಂತ ನಾವೆಲ್ಲೂ ಕೂಡ ಡಿಸ್ಕಸ್ ಮಾಡೋದಿಲ್ಲ. ದರ್ಶನ್ ಒಬ್ಬ ಸೆಲೆಬ್ರಿಟಿ ಅನ್ನುವ ಕಾರಣಕ್ಕಾಗಿ ಇದೆಲ್ಲ ಚರ್ಚೆ ಆಗುತ್ತೆ. ಟ್ರಯಲ್ ಬಗ್ಗೆ ದರ್ಶನ್ ಮತ್ತು ಪವಿತ್ರ ಗೌಡಗೆ ಟೆನ್ಷನ್ ಎಸ್ ಅಫ್ಕೋರ್ಸ್ ಇದ್ದೇ ಇರುತ್ತೆ. ಕೇಸ್ಗೆ ಸಂಬಂಧಿಸಿದವರು ಮಾತ್ರ ಕೋರ್ಟ್ನಲ್ಲಿ ಹಾಜರಿರಬೇಕು. ಕಟಕಟೆಗೆ ಬಂದು ಹೇಳಿಕೆಯನ್ನ ನೀಡಿದ್ದಾರೆ ರೇಣುಕಾ ಸ್ವಾಮಿಯ ತಾಯಿ. ಯಾರನ್ನು ಕೂಡ ಅಂದ್ರೆ ಒಳಗೆ ಬಿಡುವಂತ ಪ್ರಯತ್ನ ಇಲ್ಲ ಅಲ್ಲಿ. ಕೇಸ್ಗೆ ಸಂಬಂಧಪಟ್ಟ ವ್ಯಕ್ತಿಗಳು ಮಾತ್ರ ಕೋರ್ಟ್ ಹಾಲ್ನಲ್ಲಿ ಇರಬೇಕು ಅಂತ ಹೇಳಿ. ನೋಡಿ, ನಾವಾಗಲೇ ಮಾತನಾಡ್ತಾ ಇದ್ವಿ, ಈ ಥರದ ಪ್ರಕರಣಗಳಲ್ಲಿ, ಸೆಲೆಬ್ರಿಟಿಗಳ ಪ್ರಕರಣದಲ್ಲಿ ದರ್ಶನ್ನ ಕರೆದುಕೊಂಡು ಬರ್ತಾರೆ ಅಂದ್ರೆ ಇಡೀ ಕೋರ್ಟ್ ಆವರಣದ ತುಂಬೆಲ್ಲ ಜನಜಂಗುಳಿ ಆಗತ್ತೆ. ಬರೀ ಕೋರ್ಟ್ ಆವರಣ ಮಾತ್ರ ಅಲ್ಲ, ಕೋರ್ಟ್ ಹಾಲ್ ಒಳಗೂ ಕೂಡ ಕಿಕ್ಕಿರಿದು ಜನ ತುಂಬಿರ್ತಾರೆ. ನೆಚ್ಚಿನ ನಟ ದರ್ಶನ್ ಅವರನ್ನು ನೋಡಬೇಕು ಅಂತ ಹೇಳಿ ಅವರ ಆತುರ ಕಾತುರ ಇದ್ದೇ ಇರುತ್ತೆ. ಆದರೆ ಈ ಬಾರಿ ಯಾರು ಕೇಸಿಗೆ ಸಂಬಂಧಪಟ್ಟವರು ಇದ್ದಾರೋ ಅಂಥವರನ್ನು ಮಾತ್ರ ಒಳಗೆ, ಉಳಿದವರೆಲ್ಲ ಆಚೆ. ಈ ರೀತಿಯ ಒಂದು ನಿರ್ಧಾರವನ್ನ ಜಡ್ಜ್ ಮಾಡಿದ್ದಾರೆ. ಈಗ ದರ್ಶನ್ ಜೈಲಿನಲ್ಲಿ ಇದ್ದಾರೆ. ಅಲ್ಲಿಯೇ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದಾರೆ. ಇವತ್ತು ಬಿಳಿ ಬಣ್ಣದ ಜಾಕೆಟ್ ಧರಿಸಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ರೇಣುಕಾಸ್ವಾಮಿಯ ತಾಯಿ ರತ್ನಪ್ರಭಾ ಅವರು ಕಟಕಟೆಗೆ ಬಂದು ನಿಂತಿದ್ದಾರೆ, ಉತ್ತರವನ್ನು ಕೊಡ್ತಾ ಇದ್ದಾರೆ. ಜಡ್ಜ್ ಕೇಳುವಂಥ ಪ್ರಶ್ನೆಗಳಿಗೆ ಅವರು ಉತ್ತರಿಸ್ತಾ ಹೋಗ್ತಾರೆ.